ಸಿಂಧಿಗೇರಿ ಪಂಚಾಯಿತಿ ಸದಸ್ಯರಿಂದ ಕಚೇರಿಗೆ ಬೀಗ ಹಾಕಲಾಗಿದೆ. ಹೌದು, ಪಿಡಿಒ ವಿರುದ್ಧ ಆರೋಪವನ್ನ ಮಾಡಲಾಗಿದೆ. ಸಿಂಧಿಗೇರಿ ಪಂಚಾಯತಿ ಸದಸ್ಯರಿಂದ ಕಚೇರಿಗೆ ಬೀಗ ಹಾಕಲಾಗಿದೆ. ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಬಳ್ಳಾರಿಯ ಸಿಂಧಿಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತದ್ದು ಇದು. ಬಿಲ್ ಮಾಡ್ತಾ ಇಲ್ಲ, ಮೂಲಭೂತ ಸಮಸ್ಯೆಗಳು ಏನಿದೆ ಅದಕ್ಕೆ ಪರಿಹಾರವನ್ನ ನೀಡ್ತಾ ಇಲ್ಲ, ಅದನ್ನ ಬಗೆಹರಿಸಿಲ್ಲ. panchayth P D O Siddalingappa ವಿರುದ್ಧ ಈ ರೀತಿಯಾಗಿ ಆರೋಪವನ್ನ ಮಾಡಲಾಗ್ತಾ ಇದೆ. ಮೂವತ್ತು ಲಕ್ಷ ರೂಪಾಯಿ ಬಿಲ್ ಅನ್ನ ಪೆಂಡಿಂಗ್ ಇಟ್ಟಿದ್ದಾರೆ ಪಿಡಿಒ. ಪಿಡಿಒ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಆರೋಪವನ್ನ ಮಾಡಲಾಗಿದ್ದು, ಗ್ರಾಮ ಪಂಚಾಯತ್ ಸದಸ್ಯರ ಕೈಗೆ ಸಿಗ್ತಾ ಇಲ್ಲ. ಸರಿಯಾಗಿ ಪಂಚಾಯತಿಗೆ ಬಾರದ ಸಿಂಧಿಗೇರಿ ಗ್ರಾಮ ಪಂಚಾಯಿತಿ ಪಿಡಿಒ ಸಿದ್ದಲಿಂಗಪ್ಪ ವಿರುದ್ಧ ಇದೀಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಸದಸ್ಯರು. ಸಿಂಧಿಗೇರಿ ಪಂಚಾಯತಿಗೆ ಇನ್ಚಾರ್ಜ್ ಆಗಿರೋ ಪಿಡಿಒ ಸಿದ್ದಲಿಂಗಪ್ಪ ಕುರುಗೋಡು ತಾಲೂಕಿಗೆ ಅತಿ ದೊಡ್ಡ ಪಂಚಾಯಿತಿ ಇದು ಸಿಂಧಿಗೇರಿ ಗ್ರಾಮ ಪಂಚಾಯಿತಿ.
ಈಗ ಹಿಂದೆ ಈಗ ನಾಲ್ಕಾರು ತಿಂಗಳ ಹಿಂದೆ ಇದು ಫೈನಾನ್ಸಲ್ಲಿ ವರ್ಕ್ ಮಾಡಿರ್ತಕ್ಕಂಥದ್ದು ಬಿಲ್ ಆಗಿಲ್ಲ ಅಂತ ಇವರು ಆರೋಪ ಮಾಡಿ ಬೀಗ ಹಾಕಿದ್ದಾರೆ. ಹಿಂದಿನ ಒಂದು ಪಿ ಡಿ ಅವರು ಅವರು ಬಿಲ್ಸ್ಗಳು ಮತ್ತೆ ಒಂದು ಆಕ್ಷನ್ ಪ್ಲಾನ್ ಮತ್ತೆ ಎಸ್ಟಿಮೇಟ್ ಅವೆಲ್ಲ ಈಗ ಇರ್ತಕ್ಕಂಥ ಇನ್ಚಾರ್ಜ್ ಇಲ್ಲಿ ಇರ್ತಕ್ಕಂಥ ಪಿ ಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡಲಾರ್ದೆ ಈಗ ಸ್ವಲ್ಪ ಸ್ವಲ್ಪ ದಿವಸ ತೆಗೆದುಕೊಂಡಂತೆ ಅವರು ಅವ್ರಿಗೇನು ಹ್ಯಾಂಡ್ ಓವರ್ ಮಾಡಿದ್ರು ಬಿಲ್ಸ್ ಮಾಡಿಕೊಡ್ತು ಅಂತ ಈಗ ಈಗ ಹಿಂದೆ ಈಗ ನಾಲ್ಕಾರು ತಿಂಗಳ ಹಿಂದೆ ಇದು.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವೀರೇಶ್, ಇನ್ನು ಸಿಂಧಿಗೇರಿ ಪಂಚಾಯಿತಿ ಸದಸ್ಯರಿಂದ ಗ್ರಾಮ ಪಂಚಾಯಿತಿಗೆ ಬೀಗವನ್ನ ಹಾಕಲಾಗಿದೆ. ಅಂದ್ರೆ ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಪ್ರೊಟೆಸ್ಟ್ ಅನ್ನ ಮಾಡ್ಲಾಗ್ತಾ ಇದೆ. ಒಬ್ಬ ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಿ ಜನರ ಸಮಸ್ಯೆಗಳಿಗೆ ಇವರು ಸ್ಪಂದನೆಯನ್ನ ನೀಡ್ತಾ ಇಲ್ವಾ? ಹಾಗಾದ್ರೆ ಈ ಕುರಿತು ಯಾರು ಕ್ರಮವನ್ನ ವಹಿಸಿಲ್ವಾ?
ಖಂಡಿತ ದಿವ್ಯದಾಸ್, ಏನು ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನ ಸಿಂಧಿಗೇರಿ ಗ್ರಾಮ ಪಂಚಾಯತಿಗೆ ಗ್ರಾಮ ಪಂಚಾಯತಿ ಸದಸ್ಯರಿಂದಲೇ ಬೀಗ ಹಾಕಿರುವಂತಹ ಒಂದು ಘಟನೆ ಆ ನಡೆದಿರ್ತಕ್ಕಂಥದ್ದು. ಏನು ಪಿ ಡಿ ಒ ಸಿದ್ದಲಿಂಗಪ್ಪ ಅವರು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆಗಳು ಕೂಡ ಇರ್ತಕ್ಕಂಥದ್ದು. ಈ ಸಮಸ್ಯೆಗಳಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ. ಹಾಗಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರೇ ಒಂದು ಬೀಗ ಜಡಿದಿರುವಂತಹ ಒಂದು ಘಟನೆ ಕೂಡ ಇಂದು ನಡೆದಿರ್ತಕ್ಕಂಥದ್ದು. ಏನು ಗ್ರಾಮ ಪಂಚಾಯತ್ ಸದಸ್ಯರು ಸಾಕಷ್ಟು ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೂಡ ಕಾಮಗಾರಿಗಳು ಮಾಡಿದ್ದಾರೆ. ಅವಕ್ಕೆ ಬಿಲ್ಗಳು ಸಂಬಂಧಪಟ್ಟಂತೆ ಬಿಲ್ಗಳು ಮಾಡ್ತಾ ಇಲ್ಲ ಮತ್ತು ಗ್ರಾಮ ಪಂಚಾಯತ್ಗೆ ಪಿಡಿಒ ಬರ್ತಾ ಇಲ್ಲ ಅಂತಕ್ಕಂಥ ಒಂದು ಆರೋಪವನ್ನ ಮಾಡಿ ಇಂದು ಪಂಚಾಯತ್ಗೆ ಬೀಗವನ್ನ ಹಾಕಿ ಒಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಕ್ಕಂಥದ್ದು. ಈ ಕುರಿತು ಏನೋ ಕುರುಗೋಡು ತಾಲೂಕು ತಾಲೂಕು ಪಂಚಾಯತಿ ಇಒ ನಿರ್ಮಲ್ ಅವರನ್ನ ನಾ ಪ್ರತಿಕ್ರಿಯಿಸಿ ಏನೋ ಒಂದು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಪಿಡಿಒ ಸಿದ್ದಲಿಂಗಪ್ಪ ಅವರು ಸಿಂಧಗೇರಿ ಗ್ರಾಮ ಪಂಚಾಯತ್ಗೆ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಿದ್ದಾರೆ. ಸಾಕಷ್ಟು ಒತ್ತಡಗಳು ಇರುವ ಕಾರಣ ಅವರು ಅಲ್ಲಿಗೆ ಹೋಗಿರಲಿಲ್ಲ.
ಅವರು ಮೂಲತಃ ಸೋಮಸಮುದ್ರ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರ ಎಲ್ಲ ಸಮಸ್ಯೆಗಳಿಗೆ ನಾವು ಕೂಡಲೇ ಒಂದು ಇತ್ಯರ್ಥ ಮಾಡುವಂತ ಒಂದು ಕೆಲಸವನ್ನ ಕೂಡ ನಾವು ಮಾಡ್ತಕ್ಕಂಥ ಒಂದು ಮಾಹಿತಿಯನ್ನ ಕೂಡ ಸದ್ಯ ನೀಡಿರ್ತಕ್ಕಂಥದ್ದು. Divya.
Okay, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಸಿಂಧಿಗೇರಿ ಪಂಚಾಯಿತಿ ಸದಸ್ಯರಿಂದ ಕಚೇರಿಗೆ ಬೀಗ ಹಾಕಲಾಗಿದೆ. ಅಂದ್ರೆ ಗ್ರಾಮ ಪಂಚಾಯತಿಗೆ ಅಲ್ಲಿನ ಸದಸ್ಯರಿಂದಲೇ ಬೀಗ ಜಡಿಯಲಾಗಿದೆ. ಹಾಗಾದ್ರೆ ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಜನರ ಸಮಸ್ಯೆಗಳಿಗೆ ಇವರು ಸ್ಪಂದನೆಯನ್ನ ನೀಡ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡ್ಲಾಗ್ತಾ ಇದೆ. ಬಿಲ್ ಮಾಡ್ತಾ ಇಲ್ಲ, ಮೂಲಭೂತ ಸಮಸ್ಯೆಗಳೇ ಸಾಕಷ್ಟಿದೆ, ಆದ್ರೆ ಅದಕ್ಕೆ ಯಾವುದೇ ರೀತಿಯ ಪರಿಹಾರವನ್ನ ನೀಡ್ತಾ ಇಲ್ಲ. ಪಂಚಾಯಿತಿ ಪಿಡಿಒ ಸಿದ್ದಲಿಂಗ ವಿರುದ್ಧ ಆರೋಪ ಕೇಳಿ ಬಂದಿದೆ. ಮೂವತ್ತು ಲಕ್ಷ ರೂಪಾಯಿಯನ್ನ ಬಿಲ್ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಪಿಡಿಒ. ಗ್ರಾಮ ಪಂಚಾಯಿತಿ ಸದಸ್ಯರ ಕೈಗೆ ಪಿಡಿಒ ಸಿಗ್ತಾ ಇಲ್ಲ ಎನ್ನುವಂತಹ ಆರೋಪ ಇದೆ. ಸರಿಯಾಗಿ ಪಂಚಾಯಿತಿಗೆ ಬಾರದ ಸಿಂಧಿಗೇರಿ ಗ್ರಾಮ ಪಂಚಾಯಿತಿ ಪಿಡಿಒ ಸಿದ್ದಲಿಂಗಪ್ಪ ವಿರುದ್ಧ ಇದೀಗ ಸದಸ್ಯರು ಕಿಡಿಕಾರ್ತಾ ಇದ್ದಾರೆ. ಹಾಗಾಗಿ ಸಿಂಧಿಗೇರಿ ಪಂಚಾಯತಿಗೆ ಇವರು ಬೀಗವನ್ನ ಜಡಿದಿದ್ದಾರೆ. ಇನ್ನು ಇನ್ಚಾರ್ಜ್ ಆಗಿರುವಂತಹ ಪಿಡಿಒ ಸಿದ್ದಲಿಂಗಪ್ಪ ಕುರುಗೋಡು ತಾಲೂಕಿಗೆ ಅತಿ ದೊಡ್ಡ ಪಂಚಾಯಿತಿ ಅಂತ ಹೇಳಲಾಗತ್ತೆ ಸಿಂಧಿಗೇರಿಯನ್ನ. ಇದರಲ್ಲಿ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಬಿಲ್ ಪೆಂಡಿಂಗ್ ಅನ್ನ ಇಟ್ಟಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಗ್ರಾಮ ಪಂಚಾಯತ್ ಸದಸ್ಯರಿಂದಲೇ ಗ್ರಾಮ ಪಂಚಾಯತಿಗೆ ಬೀಗವನ್ನ ಹಾಕಲಾಗಿದೆ. ಪರ್ಮನೆಂಟ್ ಪಿಡಿಒ ನೇಮಕ ಮಾಡುವಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ಒತ್ತಾಯಿಸ್ತಾ ಇದ್ದಾರೆ. ಒಬ್ಬ ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಿರೋರು ಜನರ ಸಮಸ್ಯೆಗಳಿಗೆ ಸ್ಪಂದನೆಯನ್ನ ನೀಡಬೇಕು. ಆದ್ರೆ ಒಬ್ಬ ಪಿಡಿಒ ಆಗಿ ಗ್ರಾಮ ಪಂಚಾಯಿತಿಗೆ ಬರದೇ ಇರೋದೇ ಒಂದು ರೀತಿಯ ದೊಡ್ಡ ತಪ್ಪು. ಹಾಗಾಗಿ ಅಲ್ಲಿನ ಸದಸ್ಯರು ಸಿದ್ದಿಗೇರಿ ಪಂಚಾಯಿತಿಗೆ ಬೀಗವನ್ನ ಹಾಕಿದ್ದಾರೆ. ಎಸ್, ಸಿಂಧಿಗೇರಿ ಪಂಚಾಯಿತಿ ಸದಸ್ಯರಿಂದ ಕಚೇರಿಗೆ ಬೀಗ ಹಾಕಲಾಗಿದೆ. ಹಾಗಾದ್ರೆ ಇಲ್ಲಿನ ಸದಸ್ಯರೇ ಗ್ರಾಮ ಪಂಚಾಯತಿಗೆ ಬೀಗ ಹಾಕಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿನ ಸಮಸ್ಯೆ ಅನ್ನೋದು ಬಹಳ ಪ್ರಮುಖವಾಗ್ತಾ ಹೋಗುತ್ತೆ. ಹಾಗಾದ್ರೆ ಏನು ಸಮಸ್ಯೆ ಅಂತ ಅಂದ್ರೆ ಜನರ ಸಮಸ್ಯೆಗಳು ಏನಿದೆ ಅದಕ್ಕೆ ಇಲ್ಲಿನ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಸ್ಪಂದನೆಯನ್ನ ನೀಡ್ತಾ ಇಲ್ಲ, ಇವರ ಸಮಸ್ಯೆಗೆ ಪರಿಹಾರವನ್ನ ನೀಡ್ತಾ ಇಲ್ಲ ಎನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.